ನಮಸ್ಕಾರ. Father Muller Medical College ಮತ್ತು ಆಸ್ಪತ್ರೆ ಅರ್ಪಿಸುವಂತಹ arogya kirana ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Likhitha Prajwal. ಇವತ್ತಿನ ನಮ್ಮ arogya kirana ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ಮೇದೋಜೀರಕ ಗ್ರಂಥಿಯ ಕ್ಯಾನ್ಸರ್ನ ಬಗ್ಗೆ ಮಾಹಿತಿನ ತಿಳ್ಕೊಳ್ಳಿಕ್ಕಿದ್ದೇವೆ. ಈ ಮಾಹಿತಿನ ಕೊಡ್ಲಿಕ್ಕೆ ನಮ್ಮ ಜೊತೆ Father Muller Medical College ಆಸ್ಪತ್ರೆಯ ಸರ್ಜಿಕಲ್ ಗ್ಯಾಸ್ಟ್ರೋ ಎಂಟ್ರಾಲಜಿಸ್ಟ್ ಆಗಿರುವಂತಹ Dr. Sudheer K ಅವರಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸೋಣ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಡಾಕ್ಟರ್, ಈಗ ಮೊದಲನೇದಾಗಿ ಮೇದೋಜೀರಕ ಗ್ರಂಥಿ ಅಂದ್ರೆ ಏನು ಅಂತ?
ಮೇದೋಜೀರಕ ಗ್ರಂಥಿ ಅಂತ ಹೇಳಿದರೆ ನಮ್ಮ ಮನುಷ್ಯನ ಜೀರ್ಣಾಂಗ ವ್ಯೂಹಕ್ಕೆ ಸಂಬಂಧಪಟ್ಟಂತಹ ಒಂದು ಅಂಗ ಆಗಿರ್ತದೆ. ಇದು ಎಲ್ಲಿರ್ತದೆ ಅಂತ ಕೇಳಿದರೆ ನಮ್ಮ ಜಠರದ ಹಿಂಭಾಗದಲ್ಲಿ ಇರ್ತದೆ. ನಮ್ಮ ಮಾನವ ಶರೀರದಲ್ಲಿ ಹೊಟ್ಟೆ ಒಳಗಿನ ಆರ್ಗನ್ಸ್ ಎಲ್ಲ ಏನಿದೆ ಅದರ ಸುತ್ತಲೂ ಒಂದು ತೆಳುವಾದ ಪರದೆ ಇರ್ತದೆ, ಅದಕ್ಕೆ ಪೆರಿಟೋನಿಯಂ ಅಂತ ಕರೀತಾರೆ. ಈ ಪೆರಿಟೋನಿಯಂನ ಹಿಂಭಾಗದಲ್ಲಿ ಬೆನ್ನು ಮೂಳೆಗೆ ಒತ್ತಿಕೊಂಡು ಈ ಮೇದೋಜೀರಕ ಗ್ರಂಥಿ ಇರುವಂಥದ್ದು. ಇದು ಮುಖ್ಯವಾಗಿ ಎರಡು ಕೆಲಸವನ್ನು ಮಾಡ್ತದೆ. ಅದರಲ್ಲಿ ಒಂದು ಜೀರ್ಣಕ್ಕೆ ಬೇಕಾಗುವಂತಹ ಪಾರ್ಟ್ ಇರ್ತದೆ, ಅದಕ್ಕೆ ನಾವು ಎಕ್ಸೋಕ್ರೈನ್ pancreas ಅಂತ ಕರಿತೇವೆ. ಹಾಗೂ ಇನ್ನೊಂದು ನಮ್ಮ ಶರೀರದಲ್ಲಿ ಸಕ್ಕರೆ ಅಂಶವನ್ನು ಕಂಟ್ರೋಲ್ ಮಾಡಲಿಕ್ಕೆ, ಶುಗರ್ ಗ್ಲೂಕೋಸ್ ಮೆಟಬಾಲಿಸಮ್ಗೆ ಬೇಕಾಗುವ ಹಾಗೆ ಅದು ಇನ್ಸುಲಿನ್ ಅಥವಾ ಮತ್ತು ಇತರ ಒಂದು ಹಾರ್ಮೋನ್ಗಳನ್ನು ಉತ್ಪತ್ತಿ ಮಾಡುವಂಥ ಪಾರ್ಟ್, ಅದಕ್ಕೆ ನಾವು ಎಂಡೋಕ್ರೈನ್ ಪಾರ್ಟ್ ಅಂತ ಕರಿತೇವೆ. ಈ ಎಕ್ಸೋಕ್ರೈನ್ ಪಾರ್ಟ್ ಅಂತ ಏನು ಸ್ಟಾರ್ಟಿಂಗಲ್ಲಿ ನಾನು ಹೇಳಿರ್ತೇನೆ, ಅದು ಜೀರ್ಣಕ್ಕೆ ಬೇಕಾಗುವಂತಹ ಎನ್ಸೈಮ್ಸ್ ಅಥವಾ ಕಿಣ್ವಗಳನ್ನು ಅದು ಅಲ್ಲಿ ಉತ್ಪತ್ತಿ ಮಾಡ್ತದೆ. ಹಾಗೂ ಆ ಕಿಣ್ವಗಳು ಒಂದು ನಾಳದ ಮೂಲಕ, ಪ್ಯಾಂಕ್ರಾಟಿಕ್ ಡಕ್ಟ್ ಅಂತ ಕರಿತೇವೆ, ಅದರ ಮೂಲಕವಾಗಿ ಸಣ್ಣ ಕರುಳಿಗೆ ಸೇರ್ತದೆ. ಅಲ್ಲಿಂದ ಮತ್ತೆ ನಾವು ಊಟ ಮಾಡಿದಂತಹ ಆಹಾರ ಏನಿದೆ ಅದು ಮಿಕ್ಸ್ ಆಗಿ ಮುಂದೆ ಜೀರ್ಣಕ್ರಿಯೆಗೆ ಸಹಾಯಕ ಆಗ್ತದೆ.
ಕೆಲಸ ಮಾಡ್ತದೆ. ಓಕೆ, ಇದೆಲ್ಲವೂ ಕೂಡ ಒಂದು ಮೇದೋಜೀರಕ ಗ್ರಂಥಿ ಕೆಲಸ ಮಾಡುವಂಥದ್ದು.
ಹೌದು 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 ಹೌದು
ಈಗ ಮೇದೋಜೀರಕ ಗ್ರಂಥಿಯ ಕ್ಯಾನ್ಸರ್ ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಆಗ್ತದೆ ಅಂತ ನಾವು ಕೇಳ್ತಾ ಇರ್ತೇವೆ. ಇದರ ತೀವ್ರತೆ ಎಷ್ಟಿದೆ ಅನ್ನುವಂಥದ್ದು?
ಹೌದು. ಇತ್ತೀಚಿನ ದಿನಗಳಲ್ಲಿ ಪ್ಯಾಂಕ್ರಿಯಾಸ್ನ ಕ್ಯಾನ್ಸರ್ನ ಒಂದು ಸಂಖ್ಯೆ ಖಂಡಿತವಾಗಿ ಜಾಸ್ತಿ ಆಗ್ತಾ ಇದೆ. ನಮ್ಮ ಭಾರತದ ಒಂದು ಎಕ್ಸಾಕ್ಟ್ ಆದ ಅಂಕಿಅಂಶ ನಮಗೆ ಗೊತ್ತಿಲ್ಲದಿದ್ದರೂ ಕೂಡ ನಮ್ಮ ಅಮೇರಿಕದ ಅಂಕಿಅಂಶಗಳನ್ನು ನೋಡಿದಾಗ ಮುಂಚೆ ಮೇದೋಜೀರಕ ಗ್ರಂಥಿಯ ಕ್ಯಾನ್ಸರ್, ಪ್ಯಾಂಕ್ರಿಯಾಟಿಕ್ ಡಕ್ಟಲ್ ಕ್ಯಾನ್ಸರ್ ಅಂತ ಹೇಳುವಂಥದ್ದು, ಅದು 9ನೇ ಸ್ಥಾನದಲ್ಲಿ, ಮೋಸ್ಟ್ ಕಾಮನ್ ಕ್ಯಾನ್ಸರ್ನ ಲಿಸ್ಟ್ನಲ್ಲಿ 9ನೇ ಸ್ಥಾನದಲ್ಲಿ ಇದ್ದಂಥದ್ದು ಇತ್ತೀಚೆಗೆ ಈಗ 5ನೇ ಸ್ಥಾನಕ್ಕೆ ತಲುಪಿದೆ ಅಂತ ಹೇಳ್ತಾರೆ. ಇನ್ನೊಂದು ಅಂಕಿಅಂಶಗಳ ಪ್ರಕಾರ, ರೀಸೆಂಟ್ ಒಂದು ಅನಾಲಿಸಿಸ್ನ ಪ್ರಕಾರ, ಈ ಮಾರಣಾಂತಿಕ ಕ್ಯಾನ್ಸರ್ಗಳು ಏನಿರ್ತದೆ, ಕ್ಯಾನ್ಸರ್ ಕಾಸಿಂಗ್ ಡೆತ್, ಅದರ ಲಿಸ್ಟಲ್ಲಿ ಬ್ರೆಸ್ಟ್ ಕ್ಯಾನ್ಸರ್ ಮತ್ತು ಲಂಗ್ ಕ್ಯಾನ್ಸರನ್ನು ಒಂದು ಹಿಂದಿಕ್ಕಿ ಈ ಮೇದೋಜೀರಕ ಗ್ರಂಥಿಯ ಕ್ಯಾನ್ಸರ್ ಈಗ 3ನೇ ಸ್ಥಾನಕ್ಕೆ ತಲುಪಿರ್ತದೆ. ಮತ್ತು ಪ್ರೆಸೆಂಟೇಷನ್ ವೈಸ್ ನೋಡೋದಿದ್ರೆ ಎಷ್ಟೊಂದು ಜನಕ್ಕೆ ಈ ಕ್ಯಾನ್ಸರ್ನ ಬಗ್ಗೆ ಅರಿವಿಲ್ಲದೆ ಅದರ ಪ್ರೆಸೆಂಟೇಷನ್ ಲೇಟಾಗಿ ಡಾಕ್ಟರ್ ಹತ್ರ ಲೇಟಾಗಿ ತಲುಪಿ ಕೇವಲ ಒಂದು 20% ಜನರಷ್ಟು ಸರಿಯಾದ ಒಂದು ಚಿಕಿತ್ಸೆ ತೆಗೆದುಕೊಳ್ಳಿಕ್ಕೆ ಸಫಲರಾಗ್ತಾರೆ.
ಸರಿಯಾದ ಸಮಯಕ್ಕೆ ಸರ್.
ಮಿಕ್ಕಿದ ಒಂದು 80% ಜನ ಏನಿರ್ತದೆ ಅವರು ಈ ಲೇಟ್ ಡಯಾಗ್ನೋಸಿಸಿಂದಾಗಿ ಚಿಕಿತ್ಸೆಯಿಂದ ವಂಚಿತರಾಗ್ತಾರೆ ಅಥವಾ ಏನು ಮಾಡದ ಸ್ಟೇಜಿಗೆ ತಲುಪಿರ್ತಾರೆ.
ಓಕೆ,
ಈ 20% ಜನ ನಾವೇನು ಹೇಳಿರ್ತೇವೆ, ಯಾರಲ್ಲಿ ಡಯಾಗ್ನೋಸಿಸ್ ಸರಿಯಾಗಿ ಟ್ರೀಟ್ಮೆಂಟ್ ತಗೊಂಡು ಕಂಪ್ಲೀಟ್ ಮಾಡಿರ್ತಾರೆ, ಅವರಲ್ಲಿ ಕೂಡ ಒಂದು 20ರಿಂದ 25% ಮಾತ್ರ ಒಂದು 3ರಿಂದ 5 ವರ್ಷ ಬದುಕಲಿಕ್ಕೆ ಒಂದು ಸಫಲರಾಗ್ತಾರೆ. ಆದ ಕಾರಣ ಇದೊಂದು ಮಾರಣಾಂತಿಕ ರೋಗ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ.
ತಪ್ಪು ಡಾಕ್ಟರ್. ಈಗ ಇದು ಬರ್ಲಿಕ್ಕೆ, ಈ ರೋಗ ಬರ್ಲಿಕ್ಕೆ ಮುಖ್ಯ ಕಾರಣ ಅನ್ನೋದು
ಹೌದು, pancreas ಕ್ಯಾನ್ಸರ್ ಬರಲಿಕ್ಕೆ ಹಲವಾರು ಕಾರಣಗಳಿದೆ. ಅದರಲ್ಲಿ ಮುಖ್ಯವಾಗಿ ಎನ್ವಿರಾನ್ಮೆಂಟಲ್ ಫ್ಯಾಕ್ಟರ್ ಅಂತ ಒಂದು ಡಿವೈಡ್ ಮಾಡ್ತೇವೆ, ಹಾಗೂ ಜೆನೆಟಿಕ್ ಫ್ಯಾಕ್ಟರ್ ಅಂತ ಡಿವೈಡ್ ಮಾಡ್ತೇವೆ. ಈ ಎನ್ವಿರಾನ್ಮೆಂಟ್ ಫ್ಯಾಕ್ಟರ್ ಏನಿರ್ತದೆ ಅದರಲ್ಲಿ ಮುಖ್ಯವಾಗಿ ಬರುವಂಥದ್ದು ಸ್ಮೋಕಿಂಗ್, ಧೂಮಪಾನ. ಈ ಸಿಗರೇಟ್ ಆಗಿರ್ಬೋದು, ಬೀಡಿ ಆಗಿರ್ಬೋದು, ಇನ್ನಿತರ ಯಾವುದೇ ಫಾರ್ಮಲ್ಲಿ ಸ್ಮೋಕಿಂಗ್ ಇರ್ಬೋದು, ಇದೊಂದು ಮುಖ್ಯವಾದ ಕಾರಣ. ಇನ್ನೊಂದು ಕಾರಣ ಅಂತ ಹೇಳಿದರೆ ಆಲ್ಕೋಹಾಲ್. ಆಲ್ಕೋಹಾಲ್ ಡೈರೆಕ್ಟಾಗಿ pancreas ಕ್ಯಾನ್ಸರನ್ನು ತರದಿದ್ದರೂ ಕೂಡ ಇಂಡೈರೆಕ್ಟಾಗಿ ಕ್ರೋನಿಕ್ ಪ್ಯಾಂಕ್ರೆಟೈಟಿಸ್ ಅನ್ನೋ ಒಂದು ರೋಗಕ್ಕೆ ಕಾರಣ ಆಗ್ತದೆ. ಈ ಕ್ರೋನಿಕ್ ಪ್ಯಾಂಕ್ರೆಟೈಟಿಸ್ ಯಾರಲ್ಲಿ ತುಂಬ ಸಮಯಗಳ ಕಾಲ ಇರ್ತದೆ, ಒಂದು 15-20 ವರ್ಷದ ನಂತರ ನಿಧಾನವಾಗಿ ಅದು ಕ್ಯಾನ್ಸರ್ಗಾಗಿ ಪರಿವರ್ತನೆ ಹೊಂದುವಂಥ ಚಾನ್ಸ್ ಇರ್ತದೆ. ಯಾರು ಈ ಕುಡಿತದ ಚಟಕ್ಕೆ ಬಲಿಯಾಗಿರ್ತಾರೆ, ಅವರು ಕಂಟಿನ್ಯೂಸ್ ಆಗಿ ಕುಡಿತಾ ಇರ್ತಾರೆ, ಅದು ಅಂಥವರಲ್ಲಿ ಈ ಪ್ಯಾಂಕ್ರಿಯಾಸಲ್ಲಿ ಇನ್ಫ್ಲಮೇಷನ್ ಜಾಸ್ತಿಯಾಗಿ ಕ್ಯಾನ್ಸರ್ ಬರುವಂತಹ ಚಾನ್ಸಸ್ ಜಾಸ್ತಿ ಇರ್ತದೆ. ಅದು ಬಿಟ್ಟರೆ ಹೆರಿಡಿಟ್ರಿ ಪ್ಯಾಂಕ್ರಿಯಾಟೈಟಿಸ್ ಅಂದರೆ ಆನುವಂಶಿಕವಾಗಿ ಬರುವಂತಹ ಪ್ಯಾಂಕ್ರಿಯಾಟೈಟಿಸ್, ಅದನ್ನು ನಾವು ನೀವು ತಡೆಗಟ್ಟಲಿಕ್ಕೆ ಆಗೋದಿಲ್ಲ. ಬಟ್ ಅಂಥವರಲ್ಲಿ ಕೂಡ ಲಾಂಗ್ ಸ್ಟ್ಯಾಂಡಿಂಗ್ ಡಿಸೀಸ್ ಯಾರಿಗಿರ್ತದೆ ಅಂಥವರಲ್ಲಿ ಕ್ಯಾನ್ಸರ್ ಬರುವಂಥ ಚಾನ್ಸ್ ಇರ್ತದೆ.
ಅಂದ್ರೆ ಅನುವಂಶಿಕ ಅಂದ್ರೆ ನಮ್ಮ ಯಾರಾದ್ರೂ ರಕ್ತ ಸಂಬಂಧಿಗಳಲ್ಲಿದ್ರೆ ನಮ್ಗೆ ಬರ್ತದೆ ಅಂತ,
ಹೌದು ಹೌದು, ಫ್ಯಾಮಿಲಿಯಲ್ಲಿ ಪ್ಯಾಂಕ್ರಿಯಾಟೈಟಿಸ್ ರನ್ ಆಗ್ತಾ ಇರ್ತದೆ, ಅಂಥವರಲ್ಲಿ ಕೂಡ ಒಂದು ಕ್ಯಾನ್ಸರ್ ಬರುವಂಥ ಚಾನ್ಸಸ್ ಇರ್ತದೆ. ಇನ್ನು ಒಂದು ಮೂರನೇ ಒಂದು ಇಂಪಾರ್ಟೆಂಟ್ ಕಾಸ್ ಅಂತ ಹೇಳಿದರೆ ಒಬೆಸಿಟಿ, ಅಂದರೆ ಬೊಜ್ಜು. ಇತ್ತೀಚಿನ ದಿನಗಳಲ್ಲಿ ಏನು ಫುಡ್ ಹ್ಯಾಬಿಟ್ಸ್ ಇರ್ತದೆ, ನಮ್ಮ ವೆಸ್ಟರ್ನ್ ಲೈಫ್ ಸ್ಟೈಲ್ ಇರ್ಬೋದು, ಈ ಯಂಗ್ಸ್ಟರ್ಸಲ್ಲಿ ಈ ಬೊಜ್ಜಿನ ಅಂಶ ಜಾಸ್ತಿ ಆಗ್ತದೆ.
ಕುತ್ಕೊಂಡೆ ಕೆಲಸ ಮಾಡುವಂಥದ್ದು
ಇದು ಕೂಡ ಕ್ಯಾನ್ಸರ್ ತರುವಂತಹ ಒಂದು ಕಾಸ್ ಅಂತ ಹೇಳಿ ರೀಸೆಂಟ್ ಒಂದು ರಿಪೋರ್ಟ್ಸಲ್ಲೆಲ್ಲ ವರದಿಯಾಗಿರ್ತದೆ. ಅದು ಬಿಟ್ಟರೆ ಕಾಮನ್ ಆಗಿ ನಾವು ಕಂಡುಬರುವಂಥದ್ದು ಡಯಾಬಿಟಿಸ್. ಡಯಾಬಿಟಿಸ್ ಡೈರೆಕ್ಟಾಗಿ pancreas ಕ್ಯಾನ್ಸರಿಗೆ ಕಾರಣ ಅಲ್ಲದಿದ್ದರೂ ಕೂಡ ಒಬ್ಬ ಡಯಾಬಿಟಿಸ್ ಇರುವಂಥ ವ್ಯಕ್ತಿ ನಿಧಾನವಾಗಿ ಅವನು ಡಯಾಬಿಟಿಸ್ ಕಂಟ್ರೋಲಲ್ಲಿ ಇಟ್ಕೊಂಡಿರ್ತಾನೆ, ಸಡನ್ನಾಗಿ ಅನ್ಕಂಟ್ರೋಲ್ಡ್ ಡಯಾಬಿಟಿಸ್ ಸ್ಟೇಟಿಗೆ ತಲುಪ್ತಾನೆ. ಇದಕ್ಕೆ ಒಂದು ಕಾರಣ ಪ್ಯಾಂಕ್ರೆಟಿಕ್ ಕ್ಯಾನ್ಸರ್ ಅಂತ ಹೇಳ್ತಾರೆ. ಇನ್ನೊಂದು ರೀಸೆಂಟ್ ಆನ್ಸೆಟ್ ಡಯಾಬಿಟಿಸ್ ಅಂತ ಹೇಳ್ತಾರೆ. ವಂಶದಲ್ಲಿ ಯಾರಿಗೂ ಡಯಾಬಿಟಿಸ್ ಇರುವುದಿಲ್ಲ, ಅಂಥ ವ್ಯಕ್ತಿಯಲ್ಲಿ ಸಡನ್ನಾಗಿ ನ್ಯೂ ಆಗಿ ಡಯಾಬಿಟಿಸ್ ಡಿಟೆಕ್ಟ್ ಆಗ್ತದೆ. ಆ ವ್ಯಕ್ತಿಯಲ್ಲಿ ಕೂಡ pancreas cancer ಇರುವಂಥ ಸಾಧ್ಯತೆ ಇರ್ತದೆ. ಬರೀ ಕ್ಯಾನ್ಸರಿಂದಾಗಿ ಡಯಾಬಿಟಿಸ್ ಬರುವಂಥದ್ದು ಅಂತ ಅಲ್ಲ, ಬಟ್ ಅಂಥ ಬಂದ ವ್ಯಕ್ತಿಗಳಲ್ಲಿ pancreas cancer ಇರುವ ಸಾಧ್ಯತೆಗಳು ಇರ್ತವೆ.
ಜಾಸ್ತಿ.
ಅದು ಬಿಟ್ಟರೆ ನೆಕ್ಸ್ಟ್ ಇಂಪಾರ್ಟೆಂಟ್ ಬರುವಂಥದ್ದು ಆನುವಂಶಿಕವಾಗಿ ಬರುವಂಥದ್ದು, ಹೆರಿಡಿಟ್ರಿ ಪ್ಯಾಂಕ್ರೆಟಿಕ್ ಕ್ಯಾನ್ಸರ್ ಅಂತ ಹೇಳ್ತಾರೆ. ಅದರಲ್ಲಿ ಎರಡು ಥರನಾಗಿ ನಾವು ವಿಂಗಡಿಸ್ಬೋದು. ಒಂದು ಸಿಂಡ್ರೋಮಿಕ್ ಅಸೋಸಿಯೇಷನ್ ಅಂತ ಹೇಳ್ತಾರೆ, ಇನ್ನೊಂದು ಫ್ಯಾಮಿಲಿಯರ್ ಪ್ಯಾಂಕ್ರೆಟಿಕ್ ಕ್ಯಾನ್ಸರ್ ಅಂತ ಹೇಳ್ತಾರೆ. ಸಿಂಡ್ರೋಮಿಕ್ ಅಂತ ಹೇಳಿದರೆ ಒಂದು ರೋಗದ ಸಮೂಹವೇ ಇರ್ತದೆ ಅಲ್ಲಿ. ಅಂದರೆ ಅದೇ ಸೇಮ್ ವ್ಯಕ್ತಿಯಲ್ಲಿ ಅಥವಾ ಅವರ ಫ್ಯಾಮಿಲಿಯಲ್ಲಿ ಲಂಗ್ ಕ್ಯಾನ್ಸರ್ ಇರ್ಬೋದು, ಓವರಿ ಕ್ಯಾನ್ಸರ್, ಅಂಡಾಶಯದ ಸಂಬಂಧಪಟ್ಟ ಕ್ಯಾನ್ಸರ್ ಇರ್ಬೋದು, ಬ್ರೆಸ್ಟ್ ಕ್ಯಾನ್ಸರ್ ಇರ್ಬೋದು, ಕೊಲಾನಿಗೆ ಸಂಬಂಧಪಟ್ಟ ಕ್ಯಾನ್ಸರ್ ಇರ್ಬೋದು, ಹೊಟ್ಟೆಯ ಜಠರದ ಕ್ಯಾನ್ಸರ್ ಇರ್ಬೋದು. ಇಂತಹ ಯಾವುದೇ ಕ್ಯಾನ್ಸರ್ನ ಜೊತೆ ಅಸೋಸಿಯೇಟ್ ಆಗಿದ್ದರೆ ಅದನ್ನು ನಾವು ಸಿಂಡ್ರೋಮಿಕ್ ಅಸೋಸಿಯೇಷನ್ ಅಂತ ಕರೆಯುವಂಥದ್ದು. ಇನ್ನೊಂದು ಫ್ಯಾಮಿಲಿಯರ್ ಪ್ಯಾಂಕ್ರೆಟಿಕ್ ಕ್ಯಾನ್ಸರ್ ಅಂದರೆ ಒಂದು ಫಸ್ಟ್ ಡಿಗ್ರಿ ರಿಲೇಟಿವ್ಸ್ ಅಂತಲೇ ಹೇಳ್ತೇವೆ. ಅವರಲ್ಲಿ ಎರಡು ಅಥವಾ ಅದಕ್ಕಿಂತ ಹೆಚ್ಚು ವ್ಯಕ್ತಿಗಳಲ್ಲಿ ಎರಡು ಜನ್ರೇಷನಲ್ಲಿ ಈಗ ಕ್ಯಾನ್ಸರ್ ಇದ್ದರೆ ಅದರ ನೆಕ್ಸ್ಟ್ ಜನ್ರೇಷನಲ್ಲಿ ಅವರಿಗೆ ಕ್ಯಾನ್ಸರ್ ಬರುವಂಥ ಸಾಧ್ಯತೆ ಜಾಸ್ತಿ ಇರ್ತದೆ. ಅದು ಕೂಡ ಹೇಗೆ ಅಂತ ಹೇಳಿದರೆ ಯಂಗರ್ ಏಜಸ್ಸಲ್ಲಿ ಬರ್ತದೆ. ಇದು ಫ್ಯಾಮಿಲಿಯರ್ ಪ್ಯಾಂಕ್ರೆಟಿಕ್ ಕ್ಯಾನ್ಸರ್. ಈ ಎಲ್ಲ ಕಾರಣಗಳು ಕೂಡ, ಇದರಲ್ಲಿ ಯಾವುದೇ ಕಾರಣಗಳಿದ್ದರೂ ಕೂಡ ಪ್ಯಾಂಕ್ರೆಟಿಕ್ ಕ್ಯಾನ್ಸರ್ ಬರುವಂಥ ಸಾಧ್ಯತೆ ಹೆಚ್ಚಾಗಿರ್ತದೆ.
ಓಕೆ ಓಕೆ ಡಾಕ್ಟರ್, ಈಗ ಇದು ಒಂದು ಕಾರಣಗಳಿರ್ಬೋದು, ಆದ್ರೆ ಒಬ್ಬ ವ್ಯಕ್ತಿಯಲ್ಲಿ ಈ ಮೇದೋಜೀರಕ ಗ್ರಂಥಿಯ ಕ್ಯಾನ್ಸರ್ ಇದೆ ಅಂತ ಗೊತ್ತಾಗ್ಲಿಕ್ಕೆ ಏನಾದ್ರು ಲಕ್ಷಣಗಳಿರುತ್ತಾ?
ಹೌದು, ತುಂಬ ಇಂಪಾರ್ಟೆಂಟ್ ಆದ ಕ್ವಶನ್ ಆಗಿರ್ತದೆ. ಒಬ್ಬ ವ್ಯಕ್ತಿಗೆ ಪ್ಯಾಂಕ್ರೆಟಿಕ್ ಕ್ಯಾನ್ಸರ್ ಇದೆ ಅಂತ ಗೊತ್ತಾಗಲಿಕ್ಕೆ ಆ ಕ್ಯಾನ್ಸರ್ ಯಾವ ಭಾಗದಲ್ಲಿದೆ ಅಂತ ಅನ್ನೋದು ಇಂಪಾರ್ಟೆಂಟ್ ಆಗ್ತದೆ. ಪ್ಯಾಂಕ್ರಿಯಾಸನ್ನು ಒಂದು ಸುಲಭ ಆಗಲಿಕ್ಕೆ ಅಂತೇಳಿ ಮೂರು ಭಾಗಗಳಾಗಿ ವಿಂಗಡಿಸ್ತೇವೆ. ಪ್ಯಾಂಕ್ರಿಯಾಸ್ನ ಹೆಡ್ ಭಾಗ, ಬಾಡಿ ಮತ್ತು ಟೈಲ್. ಒಂದು ತಲೆ ಭಾಗ ಅಂದರೆ ನಾನು ಹೇಳಿದಾಗೆ ಸಣ್ಣ ಕರಳು ಡಿಯೋಡಿನಮಿಗೆ ಹೋಗಿ ಪ್ಯಾಂಕ್ರಿಯಾಟಿಕ್ ನಾಳ ಹೋಗಿ ಸೇರ್ತದೆ. ಆ ಜಾಗಕ್ಕೆ ಆ ಭಾಗ ಹೆಡ್ ಭಾಗ, ಹಾಗೂ ಆ ನಾಳ ಸೇರುವಂಥ ಜಾಗಕ್ಕೆ ಪೆರಿಯಾಂಪುಲರಿ ರೀಜನ್ ಅಂತ ಹೇಳುವಂಥದ್ದು.
ತಲೆ.
ಮತ್ತು ಬಾಡಿ ಮತ್ತು ಟೈಲ್, ಇದು ಲೆಫ್ಟ್ ಸೈಡಿಗೆ ಹಾಗೆ ರೈಟಿಂದ ಲೆಫ್ಟಿಗೆ ಹೋದರೆ ಆ ಥರ ವಿಂಗಡಣೆ ಇರುವಂಥದ್ದು. ಅದರಲ್ಲಿ ಪೆರಿಯಾಂಪುಲರಿ ಕ್ಯಾನ್ಸರ್ ಅಂತಲೇ ಹೇಳ್ತೇವೆ. ಅದು ಪಿತ್ತ ಕೋಶದಿಂದ ಬರುವಂತಹ ನಾಳ ಹಾಗೂ ಪ್ಯಾಂಕ್ರೆಟಿಕ್ ಇಂದ ಬರುವಂತಹ ನಾಳ ಏನಿರ್ತದೆ ಅದು ಸೇರಿ ಸಣ್ಣ ಕರುಳಿಗೆ ಸೇರುವಂಥದ್ದು, ಜೀರ್ಣರಸವನ್ನು ತಲುಪಿಸಲಿಕ್ಕೆ. ಆ ಭಾಗದಲ್ಲಿ ಕ್ಯಾನ್ಸರ್ ಆದಾಗ ಪೇಷಂಟಿಗೆ ಫಸ್ಟ್ ಬರೋದು ಜಾಂಡೀಸ್, ಕಣ್ಣು ಹಳದಿಯಾಗುವಂಥದ್ದು, ಮೂತ್ರ ಡಾರ್ಕ್ ಒಂದು ಯೆಲ್ಲೋ ಕಲರಲ್ಲಿ ಹೋಗುವಂಥದ್ದು ಹಳದಿ ಬಣ್ಣದಲ್ಲಿ, ಮತ್ತು ಮೈ ತುರಿಕೆ ಬರುವಂಥದ್ದು, ಮತ್ತು ಮಲದ ಒಂದು ನೇಚರ್ ವ್ಯತ್ಯಾಸ ಆಗ್ತದೆ. ನಾರ್ಮಲಾಗಿ ಒಂದು ಸ್ವಲ್ಪ ಯೆಲ್ಲೋ ಟಿಂಜಲ್ಲಿ ಹೋಗುವಂಥದ್ದು ಬಿಳಿ ಬಣ್ಣಕ್ಕೆ ತಿರುಗ್ತದೆ. ಮತ್ತು ಕೆಲವೊಂದು ಸರಿ ಮಲದಲ್ಲಿ ಮಿಕ್ಸ್ ಆಗಿ ಕಪ್ಪು ಬಣ್ಣದ ಮಲ ಹೋಗುವ ಚಾನ್ಸಸ್ ಇರ್ತದೆ. ಇದು ಮುಖ್ಯವಾದ ಒಂದು ರೋಗ ಲಕ್ಷಣ ಆಗಿರ್ತದೆ. ಅದರ ಜೊತೆಗೆ ನೋವು ಅಂದರೆ ಬಾಡಿ ರೀಜನ್ ಅಥವಾ ಟೈಲ್ ರೀಜನಲ್ಲಿ ಅಂತ ನಾನು ಏನು ಹೇಳಿರ್ತೇನೆ, ಅದರಲ್ಲಿ ಏನಾಗ್ತದೆ ಅಂತ ಹೇಳಿದರೆ ಡಿಟೆಕ್ಟ್ ಆಗುವಾಗ ಲೇಟ್ ಆಗಿರ್ತದೆ. ಯಾಕಂದರೆ ಅದರಲ್ಲಿ ಜಾಂಡಿಸ್ ಬರದಿರುವ ಕಾರಣ ಪೇಷಂಟ್ ಏನಾದರೂ ಹೊಟ್ಟೆ ನೋವು ಅದು ಇದು ಅಂತ ನೋವಿನ ಮಾತ್ರೆ ಅದೆಲ್ಲ ತಗೊಂಡು ಲೋಕಲಾಗಿ ಟ್ರೀಟ್ಮೆಂಟ್ ತಗೊಳ್ತಾ ಇರ್ತಾನೆ. ಅಂಥವರಲ್ಲಿ ಅಡ್ವಾನ್ಸ್ ಸ್ಟೇಜಲ್ಲಿ ಬರ್ತಾರೆ. ಹಾಗೆ ಬಂದಾಗ ಅವರಲ್ಲಿ ಹೊಟ್ಟೆ ನೋವು ಬರ್ತದೆ. ಹೊಟ್ಟೆ ಎಡಭಾಗದಲ್ಲಿ ಸಾಮಾನ್ಯವಾಗಿ ನೋವು ಕಂಡು ಬರುವಂಥದ್ದು, ಅದು ಬೆನ್ನು ಹುರಿಗೆ ರೇಡಿಯೇಟ್ ಆಗುವಂತಹ ಚಾನ್ಸಸ್ ಇರ್ತದೆ.
ಅದು ಬಿಟ್ಟರೆ ಹಸಿವು ಕಡಿಮೆ ಆಗುವಂಥದ್ದು, ಮತ್ತು ಅನ್ಇಂಟೆನ್ಷನಲ್ ವೆಯ್ಟ್ ಲಾಸ್ ಅಂತ ಹೇಳ್ತಾರೆ. ನಾವೀಗ ಉದ್ದೇಶ ಪಡದೇ ಆಗುವಂತಹ ವೆಯ್ಟ್ ಲಾಸು. ಕೆಲವೊಂದು ಜನ ಊಟ ಮಾಡ್ತಿರ್ತಾರೆ, ಆದರೂ ವೆಯ್ಟ್ ಲಾಸ್ ಆಗ್ತದೆ, ದಿನೇ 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 ಕ್ಷೀಣಿಸ್ತಾ ಹೋಗ್ತಾರೆ, ಎಲುಬು ಥರ ಆಗಿ ಹೋಗ್ತಾರೆ. ಇದು ಅದು ಬಿಟ್ಟರೆ ಇದು ಮೋಷನಲ್ಲಿ ಆಗ ಹೇಳಿದಾಗೆ ಕಪ್ಪು ಬಣ್ಣದ ಮೋಷನ್ ಹೋಗುವಂತಹ ಸಾಧ್ಯತೆ ಇರ್ತದೆ. ಮತ್ತು ಅಡ್ವಾನ್ಸ್ ಸ್ಟೇಜಲ್ಲಿ ಮೆಟಾಸ್ಟ್ಯಾಟಿಕ್ ಡಿಸೀಸ್ ಅಂತ ಹೇಳ್ತಾರೆ. ಶರೀರದ ಬೇರೆ ಅಂಗಗಳಿಗೆ ಈಗ ಸ್ಪ್ರೆಡ್ ಆದಂತಹ ಸ್ಟೇಜಲ್ಲಿ ತಲುಪಿದಾಗ ವ್ಯಕ್ತಿಗೆ ಉಸಿರಾಡಲಿಕ್ಕೆ ತೊಂದರೆ ಬರೋದು, ಹೊಟ್ಟೆಯಲ್ಲಿ ನೀರು ತುಂಬಿಕೊಂಡಿರುವಂಥದ್ದು, ಈ ಸಿಂಪ್ಟಮ್ಸ್ ಕೂಡ ಕಂಡುಬರ್ಬೋದು.
ಕಂಡುಬರ್ಬೋದು. ಇದೆಲ್ಲ ಕೂಡ ಲಕ್ಷಣಗಳಿರ್ಬೋದು ಒಂದು ರೋಗದ್ದು. ಆದ್ರೆ ಈಗ ರೋಗವನ್ನು ಪತ್ತೆ ಹಚ್ಚಲಿಕ್ಕೆ ನೀವು ಯಾವ ಯಾವ ರೀತಿಯಾದ ಪರೀಕ್ಷೆಗಳನ್ನ ಮಾಡ್ತೀರಾ?
ಒಬ್ಬ ವ್ಯಕ್ತಿ ಅಥವಾ ಪೇಷಂಟ್ ನಮ್ಮ ಔಟ್ ಪೇಷಂಟ್ ಡಿಪಾರ್ಟ್ಮೆಂಟಿಗೆ ಈ ಯಾವುದೇ ಒಂದು ಸಿಂಪ್ಟಮ್ಸ್ ತಗೊಂಡು ಬಂದಾಗ, ಮತ್ತು ನಾವು ಮುಂಚೆ ಹೇಳಿದಾಗೆ sudden onset, new onset diabetes ಇದ್ದಾಗ, ಇಂಥ ವ್ಯಕ್ತಿಗಳಲ್ಲಿ ನಾವು ಮೊದಲನೇದಾಗಿ ರಕ್ತ ಪರೀಕ್ಷೆ ಮಾಡಿ ನೋಡ್ತೇವೆ. ರಕ್ತ ಪರೀಕ್ಷೆಯಲ್ಲಿ ಲಿವರ್ ಫಂಕ್ಷನ್ ಟೆಸ್ಟನ್ನು ಮೊದಲಿಗೆ ನೋಡುವಂಥದ್ದು. ಅದರಲ್ಲಿ ನಾವು ಜಾಂಡೀಸ್ ಲೆವೆಲ್ ಎಷ್ಟಿದೆ, ಅದು ಡೈರೆಕ್ಟ್ ಜಾಂಡೀಸೇ ಅಥವಾ ಇಂಡೈರೆಕ್ಟ್ ಜಾಂಡೀಸೇ. ಡೈರೆಕ್ಟ್ ಜಾಂಡೀಸ್ ಅಂತ ಹೇಳಿದರೆ ಈ ಪಿತ್ತಕೋಶದಿಂದ ಬರುವಂಥ ಮತ್ತು ಪ್ಯಾಂಕ್ರೆಟಿಕ್ ಡಕ್ಟ್ ಸೇರುವಂಥ ಜಾಗದಲ್ಲಿರುವಂಥ ಏನಾದ್ರು ಗಡ್ಡೆ ಬೆಳೆದಿದ್ದರೆ ಅಲ್ಲಿ ಡೈರೆಕ್ಟ್ ಜಾಂಡೀಸ್ ಜಾಸ್ತಿ ಆಗ್ತದೆ. ಅಂಥದ್ದಕ್ಕೆ ನಾವು ಒಬ್ಸ್ಟ್ರಕ್ಟಿವ್ ಜಾಂಡೀಸ್ ಅಂತ ಕರೆಯುವಂಥದ್ದು ಮೆಡಿಕಲ್ ಲ್ಯಾಂಗ್ವೇಜಲ್ಲಿ. ಇದನ್ನು ನೋಡ್ತೇವೆ ನಾವು. ಮತ್ತು ವ್ಯಕ್ತಿಯ ಒಂದು ನ್ಯೂಟ್ರಿಷನಲ್ ಸ್ಟೇಟಸ್ ಎಷ್ಟಿದೆ ಅಂತ ನೋಡಲಿಕ್ಕೆ ರಕ್ತದಲ್ಲಿ ಆಲ್ಬುಮಿನ್ ಅಂಶ ಅಂತ ಇರ್ತದೆ, ಅದನ್ನು ನೋಡ್ತೇವೆ. ಮತ್ತು ಒಬ್ಸ್ಟ್ರಕ್ಷನ್ ಇದೆಯಾ ಇಲ್ವಾ ಅಂತ ನೋಡಲಿಕ್ಕೆ ಆಲ್ಕಲೈನ್ ಫಾಸ್ಫೇಟೇಸ್ ಅನ್ನೋ ಒಂದು ಪ್ಯಾರಾಮೀಟರ್ ಇರ್ತದೆ, ಅದನ್ನು ನೋಡ್ತೇವೆ. ಅದಾದ ನಂತರ ರೀನಲ್ ಫಂಕ್ಷನ್ ಟೆಸ್ಟ್ ಕೂಡ ಮಾಡ್ತೇವೆ, ಕಿಡ್ನಿ ಹೇಗೆ ಕೆಲಸ ಮಾಡ್ತಾ ಇರ್ತದೆ. ಯಾಕಂದರೆ ಜಾಂಡೀಸ್ ತುಂಬ ಇರುವಂಥ ವ್ಯಕ್ತಿಯಲ್ಲಿ ಕಿಡ್ನಿ ಕೂಡ ಒಂದು ನಿಧಾನವಾಗಿ ಫೇಲ್ಯೂರ್ಗೆ ಹೋಗುವಂಥ ಚಾನ್ಸಸ್ ಇರ್ತದೆ. ಸೊ ಅದನ್ನು ಕೂಡ ನಾವು ಟೆಸ್ಟ್ ಮಾಡಿ ನೋಡ್ತೇವೆ. ಒಂದು ಸಾರಿ ನಮಗೆ ಇದು ಒಬ್ಸ್ಟ್ರಕ್ಟಿವ್ ಜಾಂಡೀಸ್ ಅಂತ ಕನ್ಫರ್ಮ್ ಆಯಿತು ಅಂತಾದರೆ ನೆಕ್ಸ್ಟ್ ಸ್ಕ್ಯಾನಿಂಗಿಗೆ ಹೋಗ್ತೇವೆ. ಸ್ಕ್ಯಾನಿಂಗಲ್ಲಿ ಮೊದಲನೇದಾಗಿ ನಾರ್ಮಲ್ ಆಗಿ ಮಾಡುವಂಥ ಅಲ್ಟ್ರಾಸೌಂಡ್ ಸ್ಕ್ಯಾನ್. ಇದರಲ್ಲಿ ನಮಗೆ ಬೇಸಿಕ್ ಏನೇನು ಬೇಕು ಅದೆಲ್ಲ ಗೊತ್ತಾಗ್ತದೆ. ಪಿತ್ತಕೋಶ ಉಬ್ಬಿದೆಯಾ ಇಲ್ವಾ, ಪಿತ್ತನಾಳದ ಕಂಡೀಷನ್ ಹೇಗಿದೆ, ಹೊಟ್ಟೆ ಒಳಗಡೆ ಏನಾದ್ರು ನೀರು ತುಂಬಿಕೊಂಡಿದೆಯಾ, ಡಿಸೀಸ್ ಏನಾದರೂ ಸ್ಪ್ರೆಡ್ ಆಗಿದೆಯಾ, ಇದೆಲ್ಲ ಬೇಸಿಕ್ ಇನ್ಫಾರ್ಮೇಷನ್ ನಮಗೆ ಅಲ್ಟ್ರಾಸೌಂಡ್ ಸ್ಕ್ಯಾನಲ್ಲೇ ಗೊತ್ತಾಗ್ತದೆ. ಆಲ್ರೆಡಿ ಅಡ್ವಾನ್ಸ್ ಸ್ಟೇಜಲ್ಲಿದ್ದರೆ ಮುಂದಿನ ಟೆಸ್ಟ್ಗಳಿಗೆ ಹೋಗುವ ಅಗತ್ಯ ಇರುವುದಿಲ್ಲ. ಈಗ ಒಂದ್ಸರಿ ರೋಗ ಖಾತ್ರಿ ಆಯಿತಾ ಅಥವಾ ಖಾತ್ರಿ ಆಗಲಿಲ್ಲ ಯಾವುದೇ ಇದ್ದರೂ ಕೂಡ ನೆಕ್ಸ್ಟು ಹೋಗುವಂಥದ್ದು CT ಸ್ಕ್ಯಾನ್ಗೆ. CT ಸ್ಕ್ಯಾನಲ್ಲಿ ನಾವು ರೋಗ ಈಗ ಯಾವ ಹಂತದಲ್ಲಿದೆ, ಸ್ಟೇಜ್ ಏನು, ಇತರ ಅಂಗಗಳಿಗೆ ಸ್ಪ್ರೆಡ್ ಆಗಿದೆಯಾ ಇಲ್ವಾ, ಮತ್ತು ಲಿವರಿಗೆ ಹೋಗುವಂತಹ ಮುಖ್ಯವಾದ ರಕ್ತನಾಳಗಳೇನಿರ್ತವೆ ಅವುಗಳಿಗೆ ಅಂಟಿಕೊಂಡಿದೆಯಾ ಇಲ್ವಾ, ಇದೆಲ್ಲ ಡೀಟೇಲ್ಡ್ ಇನ್ಫಾರ್ಮೇಷನ್ ಏನಿರ್ತದೆ ಅದನ್ನು CT ಸ್ಕ್ಯಾನಲ್ಲಿ ನೋಡ್ತೀವಿ. ಕೆಲವೊಂದು ಸರಿ ಪ್ಯಾಂಕ್ರಿಯಾಸಲ್ಲಿ ಬರುವಂತಹ ಇತರ ಗಡ್ಡೆಗಳೇನಿರ್ತವೆ, ಸಿಸ್ಟಿಕ್ ಟ್ಯೂಮರ್ಸ್ ಅಂತ ಹೇಳ್ತಾರೆ, ಅದಕ್ಕೆಲ್ಲ ಈ ಕ್ಯಾನ್ಸರ್ಗೂ ಅದಕ್ಕೂ ವ್ಯತ್ಯಾಸ ಇರ್ತದೆ. ಅಲ್ಲಿ ಡಿಫ್ರೆನ್ಷಿಯೇಷನ್ಗೋಸ್ಕರ MRI ಸ್ಕ್ಯಾನ್ನ ಸಹಾಯ ಕೂಡ ನಾವು ಪಡ್ಕೊತೇವೆ.
ಇನ್ನು ಮುಂದೆ ಡಿಸ್ಕಸ್ ಮಾಡುವಂಥದ್ದು ನಾವು ಎಂಡೋಸ್ಕೋಪಿಕ್ ಅಲ್ಟ್ರಾಸೌಂಡ್ ಅಂತ ಇತ್ತೀಚೆಗೆ ಚಾಲ್ತಿಯಲ್ಲಿರುವಂತಹ ಒಂದು ಟೆಸ್ಟ್ ಇದು. ಇದರಲ್ಲಿ ಎಂಡೋಸ್ಕೋಪಿ ಅಂದರೆ ನಾವು ಮುಂಚೆ ಎಲ್ಲ ಗೊತ್ತಿದೆ ನಮಗೆ, ಬಾಯಿಯ ಮೂಲಕ ಕ್ಯಾಮ್ರಾ ಹಾಕಿ ಹೊಟ್ಟೆ ಒಳಗಿನ ಭಾಗವನ್ನು ನೋಡುವಂತಹ ಒಂದು ಸಾಧನ ಆಗಿರ್ತದೆ. ಅದರ ತುದಿಯಲ್ಲಿ ಅಲ್ಟ್ರಾಸೌಂಡ್ ನಾವು ಹೊರಗಡೆಯಿಂದ ಏನು ಮಾಡ್ತೇವೆ, ಅದೇ ಥರದ ಒಂದು ಪ್ರೋಬ್, ಸಣ್ಣ ಮಟ್ಟಿದ್ದು ಪ್ರೋಬ್ ಅದರ ಒಳಗಡೆ ಇರ್ತದೆ. ಇದರಿಂದಾಗಿ ನಾವು ಡೌಟ್ ಇರುವಂತಹ ಪ್ಯಾಂಕ್ರಿಯಾಸ್ನ ಹೆಡ್ ರೀಜನ್ ಅಂತ ಏನು ಹೇಳಿರ್ತೇನೆ, ಅದರಲ್ಲಿ ಈಗ ಸಣ್ಣ ಗಡ್ಡೆ ಇದ್ದರೆ ಅಥವಾ ಈ ಕ್ರೋನಿಕ್ ಪ್ಯಾಂಕ್ರೆಟೈಟಿಸಲ್ಲಿ ಕ್ಯಾನ್ಸರ್ ಆಗಿ ಟರ್ನ್ ಆಗುವಂತಹ ಚಾನ್ಸ್ ಇದೆ ಅಂತ ಹೇಳಿದ್ದಾನೆ. ಅಂಥ ವ್ಯಕ್ತಿಗಳಲ್ಲಿ ಡೌಟ್ ಇದ್ದಾಗ ನಾವು ಈ ಎಂಡೋಸ್ಕೋಪಿಕ್ ಅಲ್ಟ್ರಾಸೌಂಡ್ ಅನ್ನುವ ಟೆಸ್ಟನ್ನು ಮಾಡಿ ನೋಡ್ತೇವೆ. ಇದರಲ್ಲಿ ಇನ್ನೊಂದು ಅಡ್ವಾಂಟೇಜ್ ಏನಂತ ಹೇಳಿದರೆ, ಅದರಲ್ಲಿ ಸೂಜಿ ಪರೀಕ್ಷೆಯನ್ನು ಕೂಡ ಮಾಡ್ಬೋದಾಗಿದೆ. ಸೂಜಿ ಪರೀಕ್ಷೆ ಅಂದರೆ ಬಯೋಪ್ಸಿ ನಾವೇನು ಹೇಳ್ತೇವೆ, ಅದರಲ್ಲಿ ಸಣ್ಣ ಒಂದು ಪೀಸನ್ನು ತೆಗೆದು ಅದರಲ್ಲಿ ಕ್ಯಾನ್ಸರ್ ಇದೆಯಾ ಇಲ್ವಾ ಅಂತ ಕನ್ಫರ್ಮ್ ಮಾಡುವಂಥದ್ದು. ಅಡ್ವಾನ್ಸ್ಡ್ ಸ್ಟೇಜಲ್ಲಿರುವಂತಹ ಕ್ಯಾನ್ಸರ್ ಅವರಿಗೆ ನೆಕ್ಸ್ಟ್ ಕೀಮೊಥೆರಪಿ ಅದೆಲ್ಲ ತಗೊಳ್ಳಿಕ್ಕೆ ಒಂದು ಕ್ಯಾನ್ಸರ್ ಅಂತ ಹೇಳೋ ಪ್ರೂಫ್ ಬೇಕಾಗಿರ್ತದೆ, ಅಥವಾ ಅದರ ನೇಚರ್, ಅದರ ಜೆನೆಟಿಕ್ ಸ್ಟಡಿ ಮಾಡಲಿಕ್ಕೆ ಹೆಲ್ಪ್ ಆಗ್ತದೆ. ಅದಕ್ಕೋಸ್ಕರ ಬಯೋಪ್ಸಿ ತೆಗೆಯುವ ಅಡ್ವಾಂಟೇಜ್ ಕೂಡ ಎಂಡೋಸ್ಕೋಪಿಕ್ ಅಲ್ಟ್ರಾಸೌಂಡಲ್ಲಿ ಇರ್ತದೆ. ಸೊ ಇದೆಲ್ಲ ಟೆಸ್ಟ್ಗಳನ್ನು ನಾವು ಉಪಯೋಗಿಸ್ತೇವೆ.
ಈಗ ಈ ಮೇದೋಜೀರಕ ಗ್ರಂಥಿಯ ಕ್ಯಾನ್ಸರ್ಗೆ ಯಾವ ರೀತಿಯಾದಂಥ ಚಿಕಿತ್ಸೆಗಳು ಲಭ್ಯ ಇದೆ?
ನಾವು ಮೇದೋಜೀರಕ ಗ್ರಂಥಿಯ ಕ್ಯಾನ್ಸರ್ನ ಚಿಕಿತ್ಸೆ ಅಂತ ಹೇಳುವಾಗ ಪೇಷಂಟ್ ಯಾವ ಹಂತದಲ್ಲಿ ಬಂದಿದ್ದಾನೆ ಅಂತ ನೋಡೋದು ಇಂಪಾರ್ಟೆಂಟ್ ಆಗ್ತದೆ. ಯಾವಾಗ ಪೇಷಂಟ್ ಅರ್ಲಿ ಸ್ಟೇಜಲ್ಲಿ ಬಂದಿರ್ತಾನೆ ಅಂತಹ ಸಂದರ್ಭದಲ್ಲಿ ಸರ್ಜರಿ ಅವನಿಗೆ ಡೆಫಿನೆಟಿವ್ ಟ್ರೀಟ್ಮೆಂಟ್ ಆಗ್ತದೆ. ಮತ್ತು ಮೇದೋಜೀರಕ ಗ್ರಂಥಿಯ ಪಾರ್ಟ್ಸ್ ಏನಿದೆ ನಾನು ಹೇಳಿರ್ತೇನೆ, ಹೆಡ್ ಭಾಗ, ಬಾಡಿ, ಟೈಲ್ ಈ ಥರ. ಅದರಲ್ಲಿ ಹೆಡ್ಡಿನ ಕಡೆ ಅಂದರೆ ಈ ಸಣ್ಣ ಕರುಳಿನ ಕಡೆ ಬಂದಾಗ ಪೆರಿಯಾಂಪುಲರಿ ಕ್ಯಾನ್ಸರು ಅಥವಾ ಪ್ಯಾಂಕ್ರೆಟಿಕ್ ಹೆಡ್ ಕ್ಯಾನ್ಸರ್ ಅಂತ ಏನು ಹೇಳ್ತೇವೆ, ಆ ಥರ ಬಂದಾಗ ಅದಕ್ಕೆ ವಿಪ್ಪಲ್ಸ್ ಪ್ಯಾಂಕ್ರೆಟಿಕ್ ಡಿಯೋಡಿನೆಕ್ಟಮಿ ಅನ್ನೋ ಒಂದು ಹೆಸರಿನ ಆಪ್ರೇಷನ್ ಇರ್ತದೆ. ಇದೊಂದು ಸುಪ್ರಾ ಮೇಜರ್ ಸರ್ಜರಿ ಆಗಿರ್ತದೆ, ದೊಡ್ಡ ಆಪ್ರೇಷನ್ ಅಂತ ನಾವು ಹೇಳ್ತೇವೆ ಪೇಷಂಟಿಗಾಗ. ಇದನ್ನು ನಾವು ಓಪನ್ ಸರ್ಜರಿ ಮುಖಾಂತರ ಮಾಡಬಹುದು, ಲ್ಯಾಪ್ರೋಸ್ಕೋಪಿ ಮುಖಾಂತರ ಮಾಡ್ಬೋದು, ಹಾಗೂ ರೋಬೋಟಿಕ್ ಮುಖಾಂತರವಾಗಿ ಕೂಡ ಮಾಡಲಿಕ್ಕಾಗ್ತದೆ. ಅದೇ ಈಗ ಕ್ಯಾನ್ಸರು ಬಾಡಿ ಟೈಲ್ ಪಾರ್ಟಲ್ಲಿ ಬಂದಾಗ ಅದಕ್ಕೆ ಡಿಸ್ಟಲ್ ಪ್ಯಾಂಕ್ರೆಟಿಕೋಸ್ಪ್ಲೀನೆಕ್ಟಮಿ ಅನ್ನೋ ಆಪ್ರೇಷನನ್ನು ನಾವು ಮಾಡ್ತೇವೆ. ಇದನ್ನು ಕೂಡ ಮೂರು ಥರನಾಗಿ ಮಾಡಬಹುದು. ಓಪನ್ ಸಹ ಮಾಡಬಹುದು, ಲ್ಯಾಪ್ರೋಸ್ಕೋಪಿಕ್, ರೋಬೋಟಿಕ್ ಯಾವುದೇ ರೀತಿಯಲ್ಲಿ ಕೂಡ ಮಾಡಬಹುದು. ಯಾವಾಗ ರೋಗಿಯು ಒಂದು ಸ್ವಲ್ಪ ಅಡ್ವಾನ್ಸ್ ಸ್ಟೇಜಲ್ಲಿ ಬಂದಿರ್ತಾನೆ ಆಗ ಈ ಲ್ಯಾಪ್ರೋಸ್ಕೋಪಿ ಆಪರೇಷನ್ ಮಾಡೋದು ಕಷ್ಟ ಆಗ್ತದೆ. ಅಂಥ ಸಂದರ್ಭದಲ್ಲಿ ನಾವು ಓಪನ್ ಸರ್ಜರಿ ಆಫರ್ ಮಾಡ್ತೇವೆ. ಯಾವಾಗ ಅಂತ ಹೇಳಿದರೆ ಸ್ವಲ್ಪ ರಕ್ತನಾಳಕ್ಕೆ ಅಂಟಿಕೊಂಡಿದೆ, ಎಲ್ಲಿ ವ್ಯಾಸ್ಕ್ಯುಲರ್ ರಿಸೆಕ್ಷನ್ ಅಗತ್ಯ ಇರ್ತದೆ, ಅಂತಹ ಸಂದರ್ಭದಲ್ಲಿ ನಾವು ಓಪನ್ ಸರ್ಜರಿಯನ್ನು ಆಪ್ಟ್ ಮಾಡ್ತೇವೆ. ಇನ್ನು ಕೆಲವು ಪೇಷಂಟ್ಸ್ ಬರ್ತಾರೆ, ಅವರಲ್ಲಿ ಸ್ವಲ್ಪ ಅಡ್ವಾನ್ಸ್ ಸ್ಟೇಜಲ್ಲಿ ಇರ್ತಾರೆ, ಆದರೆ ಬೇರೆ ಅಂಗಗಳಿಗೆ ಸ್ಪ್ರೆಡ್ ಆಗೋದಿಲ್ಲ. ಅಂಥ ರೋಗವನ್ನು ನಾವು ಲೋಕಲಿ ಅಡ್ವಾನ್ಸ್ಡ್ ಕ್ಯಾನ್ಸರ್ ಅಂತ ಕರೆಯುವಂಥದ್ದು. ಅಂಥ ಪೇಷಂಟ್ಗಳಲ್ಲಿ ಫಸ್ಟಿಗೆ ನಾವು ಎಂಡೋಸ್ಕೋಪಿಕ್ ಅಲ್ಟ್ರಾಸೌಂಡ್ ಮುಖಾಂತರ ಬಯೋಪ್ಸಿ ಮಾಡಿರ್ತೇವೆ. ಅದಾದ ನಂತರ ಪೇಷಂಟಿಗೆ ಒಂದು ನಿಯೋ ಅಡ್ಜುವೆಂಟ್ ಕೀಮೋಥೆರಪಿ ಅಂತ ಕೊಡ್ತಾರೆ. ನಿಯೋ ಅಡ್ಜುವೆಂಟ್ ಅಂತ ಹೇಳಿದರೆ ಆಪರೇಷನ್ಗಿಂತ ಮೊದಲು ಕೊಡುವಂಥದ್ದು. ಉದ್ದೇಶ ಏನು ಅಂತ ಹೇಳಿದರೆ ಪ್ಯಾಂಕ್ರಿಯಾಟಿಕ್ ಕ್ಯಾನ್ಸರ್ ಏನಿರ್ತದೆ ಅದು ಈ ರಕ್ತನಾಳಕ್ಕೆಲ್ಲ ಅಂಟಿಕೊಂಡಿದ್ದರೆ, ಸ್ವಲ್ಪ ಅಡ್ವಾನ್ಸ್ ಸ್ಟೇಜಲ್ಲಿದ್ದರೆ ಆ ಸಂದರ್ಭದಲ್ಲಿ ಈ ಕೀಮೋಥೆರಪಿಯಿಂದ ಕ್ಯಾನ್ಸರ್ನ ಸೈಜ್ ಶ್ರಿಂಕ್ ಆಗ್ತದೆ. ಆ ನಂತರ ನಮಗೆ ಆಪರೇಷನ್ ಮಾಡಲಿಕ್ಕೆ ಸ್ವಲ್ಪ ಸುಲಭ ಆಗ್ತದೆ, ಪೇಷಂಟಿಗೆ ಕೂಡ ಉತ್ತಮ ರಿಸಲ್ಟ್ ಬರ್ತದೆ. ಸೊ ಅದನ್ನು ನಾವು ನಿಯೋ ಅಡ್ಜುವೆಂಟ್ ಕೀಮೋಥೆರಪಿ ಅಂತ ಕರೆಯುವಂಥದ್ದು. ಇನ್ನು ಕಂಪ್ಲೀಟಾಗಿ ಸ್ಪ್ರೆಡ್ ಆಗಿರುವಂತಹ ಡಿಸೀಸ್, ಮೆಟಾಸ್ಟಾಟಿಕ್ ಡಿಸೀಸ್ ಅಂತ ಹೇಳೋದು, ಸ್ಟೇಜ್ 4 ಡಿಸೀಸ್ ಕ್ಯಾನ್ಸರ್ ಅಂತಲೇ ಹೇಳ್ತಾರೆ. ಅಂಥ ಪೇಷಂಟ್ಸಲ್ಲಿ ನಾವು ಪ್ಯಾಲಿಯೇಟಿವ್ ಕೀಮೋಥೆರಪಿಯನ್ನು ಕೊಡ್ತೇವೆ. ಇನ್ನು ತೀರಾ ಅಡ್ವಾನ್ಸ್ ಸ್ಟೇಜ್, ಯಾವುದೇ ಟ್ರೀಟ್ಮೆಂಟಿಗೂ ಪೇಷಂಟ್ ಕೊಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಅನ್ನೋದರಲ್ಲಿ ಪ್ಯಾಲಿಯೇಟಿವ್ ಕೇರ್, ಸಪೋರ್ಟಿವ್ ಥೆರಪಿ ಅಂತ ಕೊಡುವಂಥದ್ದು.
ಓಕೆ, ಇದೆಲ್ಲ ಕೂಡ ಒಂದು ರೋಗಿಗೆ ಕೊಡುವಂಥ ಚಿಕಿತ್ಸೆಗಳು.
ಹೌದು,
ಈಗ ಒಂದ್ಸಲ ಒಬ್ಬ ರೋಗಿಗೆ ಇದೆಲ್ಲ ಟ್ರೀಟ್ಮೆಂಟ್ ಆದ ಮೇಲೆ ಅವ್ರು ಮತ್ತೆ ಅವರ ಮೊದಲಿನ ಥರ ಅಥವಾ ನಾರ್ಮಲ್ ಲೈಫನ್ನು ಮಾಡ್ಬೋದು, ಅಂದ್ರೆ ಆ ರೀತಿ ಇರ್ಬೋದಾ ಅಂತ?
ಖಂಡಿತವಾಗಿ. ಈ ಇನಿಷಿಯಲ್ ಸ್ಟೇಜಸಲ್ಲಿ ಯಾರ ರೋಗ ಡಿಟೆಕ್ಟ್ ಆಗಿರ್ತದೆ, ಯಾರಿಗೆ ಸರಿಯಾದ ಸಮಯಕ್ಕೆ ನಾವು ಸರ್ಜರಿ ಬೇಕಾದಂಥವರಿಗೆ ಕೀಮೋಥೆರಪಿ ಕೊಟ್ಟಿರ್ತೇವೆ, ಅವರು ಖಂಡಿತವಾಗಿ ನಾರ್ಮಲ್ ಲೈಫಿಗೆ ಮರಳ್ತಾರೆ. ಎಷ್ಟರ ಮಟ್ಟಿಗೆ ಅಂತ ಹೇಳಿದರೆ, ಈ ಪೆರಿಯಾಂಪುಲರಿ ಕ್ಯಾನ್ಸರ್ ಅನ್ನೋದು ಇದ್ದಿದ್ದರಲ್ಲಿ ಒಳ್ಳೆ ಪ್ರೊಗ್ನೋಸಿಸ್ ಇರುವಂತಹ ಕ್ಯಾನ್ಸರ್. ನಾವು ಮಾಡಿರುವಂತಹ ರಿಸರ್ಚ್ ಇದೆ, ಅದರಲ್ಲೇ ಪೆರಿಯಾಂಪುಲರಿ ಕ್ಯಾನ್ಸರಲ್ಲಿ ಇನಿಷಿಯಲ್ ಸ್ಟೇಜಸಲ್ಲಿರುವ 10 ವರ್ಷದಿಂದ ಹೆಚ್ಚು ಬದುಕಿದವರು ತುಂಬ ಜನ ಇದ್ದಾರೆ. ಇನ್ ಜನರಲ್ ಪ್ಯಾಂಕ್ರಿಯಾಸ್ನ ಎಲ್ಲ ಕ್ಯಾನ್ಸರ್ಗಳನ್ನು ತೆಗೆದುಕೊಂಡಾಗ ಒಂದು 25% ಜನ ಒಂದು 3ರಿಂದ 5 ವರ್ಷ ಬದುಕುವಂಥ ಸಾಧ್ಯತೆ ಇರ್ತದೆ. ಅದೇ ಕೆಲವೊಂದು ಪೇಷಂಟ್ಸ್ ಈಗ ಆಪ್ರೇಷನ್ ಮಾಡಿಸದಿದ್ದರೆ ಹೇಗೆ, ಇಷ್ಟು ದೊಡ್ಡ ಆಪ್ರೇಷನ್ ಈಗ ರಿಸ್ಕ್ ತಗೊಂಡೆಲ್ಲ ಮಾಡಿಸ್ತೇವೆ, ಮಾಡಿಸದಿದ್ದರೆ ಎಷ್ಟು ವರ್ಷ ಬದುಕ್ಬೋದು ಅಂತ ಕೇಳಿದರೆ 11ರಿಂದ 12 ತಿಂಗಳ ಕಾಲ ಟೈಮ್ ಅಂತ ಹೇಳ್ತೇವೆ. ಅದೇ ಅಡ್ವಾನ್ಸ್ ಸ್ಟೇಜಲ್ಲಿ ಈಗ ಸ್ಟೇಜ್ 4 ಡಿಸೀಸ್ ಅಂತ ಹೇಳ್ತೇವೆ, ಮೆಟಾಸ್ಟಾಟಿಕ್ ಡಿಸೀಸ್, ಅಂತಹ ಪೇಷಂಟ್ಸಲ್ಲಿ ಒಂದು ಅಂದಾಜು ಒಂದು 6 ತಿಂಗಳ ಕಾಲ ಪೇಷಂಟ್ ಬದುಕುವಂಥ ಸಾಧ್ಯತೆ ಇರ್ತದೆ.
ಓಕೆ, ಇದೆಲ್ಲ ಆದ್ಮೇಲೆ ಈಗ ಒಬ್ಬ ವ್ಯಕ್ತಿ ಈ ಟ್ರೀಟ್ಮೆಂಟ್ ಎಲ್ಲ ಕೊಡ್ತೇವೆ, ಓಕೆ, ಆದ್ರೆ ನೀವು ಆಗ್ಲೇ ಹೇಳ್ದಾಗೆ ಹೆಚ್ಚಿನವರು ಬರುವಂಥದ್ದು ಅಂದ್ರೆ 80% ಜನ ರೋಗಿಗಳು ಬರುವಂಥದ್ದು ಅಡ್ವಾನ್ಸ್ ಸ್ಟೇಜ್ ಅಲ್ಲಿ ಅಂತ. ಈಗ ಅಂಥವರಿಗಾದ್ರೆ ಯಾವ ರೀತಿ ಅದನ್ನ ಟ್ರೀಟ್ಮೆಂಟ್ ಇದೆ?
ಹೌದು, ಇದರಲ್ಲಿ ಎರಡು ವಿಭಾಗಗಳಾಗಿ ನಾವು ಅದನ್ನು ಡಿವೈಡ್ ಮಾಡ್ತೇವೆ. ಒಂದು ಲೋಕಲಿ ಅಡ್ವಾನ್ಸ್ ಸ್ಟೇಜ್ ಹಾಗೂ ಒಂದು metastatic stage. Locally advance stage ಅಂತ ಹೇಳಿದರೆ ಪ್ಯಾಂಕ್ರಿಯಾಸ್ನ ಗಡ್ಡೆ ಸ್ವಲ್ಪ ದೊಡ್ಡದಿರ್ತದೆ ಅಥವಾ ಅದು ಅಕ್ಕಪಕ್ಕದ ರಕ್ತನಾಳಗಳಿಗೆ ಅಂಟಿಕೊಂಡಿರ್ತದೆ, ಇಂಥ ಸ್ಟೇಜ್. ಇದರಲ್ಲಿ ನಾವು ಅದೇ ಮುಂಚೆ ಮಾತಾಡಿದ ಹಾಗೆ ಎಂಡೋಸ್ಕೋಪಿಕ್ ಅಲ್ಟ್ರಾಸೌಂಡ್ ಅಂತ ಹೇಳಿ ಟೆಸ್ಟ್ ಮಾಡ್ತೇವೆ, ಅದರಿಂದ ಬಯೋಪ್ಸಿಯನ್ನು ತೆಗಿತೇವೆ ಹಾಗೂ ಯಾವ ಥರದ ಗಡ್ಡೆ ಅಂತ ಹೇಳೋದನ್ನು ಫಸ್ಟ್ ಅದನ್ನು ನೇಚರ್ ನೋಡ್ತೇವೆ, ಅದೇ ಯಾವ ಯಾವ ಥರದ ಕೀಮೊಥೆರಪಿ ಅದಕ್ಕೆ ಕೊಡಬೇಕು ಅಂತ ಡಿಸೈಡ್ ಮಾಡ್ತೇವೆ. ಆನಂತರ ನಿಯೋ ಅಡ್ಜುವೆಂಟ್ ಕೀಮೊಥೆರಪಿ ಅಂತ ಕೊಡುವಂಥದ್ದು ಆಪ್ರೇಷನ್ಗಿಂತ ಮೊದಲು ಕೊಟ್ಟು, ಅದರಿಂದ ನಂತರ ವಾಪಸ್ಸು CT scan, PET scan ಏನೇನು ಅಗತ್ಯ ಇರ್ತದೆ ಅದನ್ನು ಮಾಡಿಬಿಟ್ಟು ಅದರ ಸ್ಟೇಜ್ ಏನು ಅಂತ ನೋಡ್ತೇವೆ.
ಸ್ಟೇಜ್ ನೋಡಿದ ನಂತರ ಅದು ವಾಪಸ್ ಟ್ರೀಟ್ಮೆಂಟಿಗೆ ಅಮೆನೇಬಲ್ ಇದೆ ಅಂತಾದರೆ ಅದನ್ನು ಮತ್ತೆ ಆ ಪೇಷಂಟನ್ನು ಮತ್ತೆ ಸರ್ಜರಿಗೆ ನಾವು ಸೆಲೆಕ್ಟ್ ಮಾಡ್ಕೊತೇವೆ. ಅಂಥವರಲ್ಲಿ ಸರ್ಜರಿ ಸಾಧ್ಯ ಆಗ್ತದೆ, ಯಾರಲ್ಲಿ ರೆಸ್ಪಾನ್ಸು ಚೆನ್ನಾಗಿರ್ತದೆ. ಇನ್ನು ಕೆಲವು ಪೇಷಂಟ್ಸ್ ಕೀಮೋಥೆರಪಿ ಕೊಟ್ಟುಕೊಂಡಿದ್ದಾಗೆ ನೆಕ್ಸ್ಟ್ ಸ್ಟೇಜಿಗೆ ಹೋಗ್ತಾರೆ, ಸ್ಟೇಜ್ 4ಗೆ ಹೋಗ್ತಾರೆ, ಎಲ್ಲರಿಗೂ ಸ್ಪ್ರೆಡ್ ಎಲ್ಲ ಆಗಿರ್ತದೆ. ಅಂಥ ಪೇಷಂಟ್ಸಲ್ಲಿ ನಾವು ಪ್ಯಾಲಿಯೇಟಿವ್ ಕೀಮೋಥೆರಪಿ ಅಂತ ಕೊಡುವಂಥದ್ದು. ಅವರನ್ನು ಸ್ವಲ್ಪ ಅವರ ಲೈಫನ್ನು ಪ್ರೊಲಾಂಗ್ ಮಾಡಲಿಕ್ಕೆ ಹೆಲ್ಪ್ ಆಗ್ತದೆ. ತುಂಬ ದೊಡ್ಡ ಮಟ್ಟಿಗೆ ಅಲ್ಲದಿದ್ದರೆ ಸ್ವಲ್ಪ ಮಟ್ಟಿಗೆ ಹೆಲ್ಪ್ ಆಗ್ತದೆ. ಅದೇ ಇನ್ನೊಂದು ಕೆಲವು ಪೇಷಂಟ್ಸ್ ಇರ್ತಾರೆ ತೀರಾ ಓಲ್ಡ್ ಏಜ್ ಅವರು. ಸಾಮಾನ್ಯವಾಗಿ ಈ ರೋಗ ಬರುವಂಥದ್ದು 6th ಡೆಕೆಡಲ್ಲಿ, 60ರ ಈ ನಂತರ ಬರುವಂಥದ್ದು ಜಾಸ್ತಿ ಬರ್ತದೆ.
ನಂತರ ಆ ಏಜ್ನವರಿಗೆ ಜಾಸ್ತಿ ಬರುವ
ಸೊ ಎಷ್ಟೊಂದು ಜನ ಆ ಏಜಲ್ಲಿ ಫಿಟ್ ಇರೋದಿಲ್ಲ. ಅಂಥವರಿಗೆ ನಾವು ಕೀಮೋಥೆರಪಿ ಕೂಡ ಕೊಡಲಿಕ್ಕೆ ಆಗೋದಿಲ್ಲ, ಸರ್ಜರೀಸ್ ಆಫರ್ ಮಾಡಲಿಕ್ಕೆ ಆಗೋದಿಲ್ಲ. ಅಂಥವರಿಗೆ ಎಂತ ಮಾಡ್ಬೋದು ಅಂತ ಕೇಳಿದರೆ, ಅಲ್ಲಿ ಜಾಂಡಿಸ್ ತುಂಬ ಇರುವಂಥವರಿಗೆ ಮೈ ತುರಿಕೆ ಆಗ್ತಾ ಇರ್ತದೆ, ಅವರಿಗೆ ನಿದ್ದೆ ಬರೋದಿಲ್ಲ. ಅಂಥ ಪೇಷಂಟ್ಸಲ್ಲಿ ನಾವು ಪ್ಯಾಲಿಯೇಟಿವ್ ಥೆರಪಿ ಅಂತ ಕೊಡೋದು. ಪ್ಯಾಲಿಯೇಟಿವ್ ಅಂದರೆ ಏನು ಸಿಂಪ್ಟಮ್ಸ್ ಬರ್ತದೆ ಅದಕ್ಕೆ ಅನುಗುಣವಾಗಿ ಕೊಡುವಂಥದ್ದು. ಈಗ ತುರಿಕೆ, ಜಾಂಡಿಸ್ ಜಾಸ್ತಿ ಇದ್ದುಕೊಂಡು ಸಮಸ್ಯೆ ಆಗ್ತಾಯಿದೆ ಅಂತ ಹೇಳಿದರೆ ನಾವು ಎಂಡೋಸ್ಕೋಪಿ ಮಾಡಿ ERCP ಅಂತ ಹೇಳ್ತಾರೆ, ಅದು ಎಂಡೋಸ್ಕೋಪಿಯ ಪ್ರಕಾರ ಆಗಿರ್ತದೆ. ಅಲ್ಲಿ ಹೋಗಿ ಮೆಟಾಲಿಕ್ ಸ್ಟೆಂಟ್ ಅಂತ ಹಾಕ್ತೇವೆ. ಆ ಸ್ಟೆಂಟ್ ಹಾಕಿದಾಗ ಜಾಂಡಿಸ್ ಎಲ್ಲ ಕಡಿಮೆ ಆಗಿ ಅವನಿಗೆ ಸಿಂಪ್ಟಮ್ಯಾಟಿಕ್ ರಿಲೀಫ್ ಸ್ವಲ್ಪ ಮಟ್ಟಿಗೆ ಸಿಗ್ತದೆ. ಅದು ಸಾಧ್ಯ ಆಗದಿದ್ದರೆ PTBD ಅಂತ ಇನ್ನೊಂದು ಸಾಧನ ಇರ್ತದೆ. ಅಂದರೆ ಹೊಟ್ಟೆ ಹೊರಗಡೆಯಿಂದ ಒಂದು ಸಣ್ಣ ಹೋಲ್ ಮಾಡಿ ಅಲ್ಲಿಂದ ಸ್ಟೆಂಟ್ ಹಾಕುವಂಥದ್ದು. ಇದನ್ನು ಈ ಥರ ಚಿಕಿತ್ಸೆ ಅವರಿಗೆ ಲಭ್ಯ ಇರ್ತದೆ. ಅದೇ ಕೆಲವರಿಗೆ ಗಡ್ಡೆ ದೊಡ್ಡಾಗಿ ಸೈಜ್ ದೊಡ್ಡ ಇದ್ದು ವಾಂತಿ ಬರ್ತಾ ಇರ್ತದೆ ತಿಂದ ಕೂಡಲೇ, ಅಂಥವರಿಗೆ ನಾವು ಒಂದು ಬೈಪಾಸ್ ಸರ್ಜರಿ ಅಂತ ಹೇಳ್ತೇವೆ, ಅದನ್ನು ಆಫರ್ ಮಾಡ್ತೇವೆ ಫಿಟ್ನೆಸ್ ಇದ್ದರೆ. ಇಲ್ಲದಿದ್ದರೆ ಮತ್ತೆ ಎಂಡೋಸ್ಕೋಪಿಯ ಮುಖಾಂತರವಾಗಿ ಈ ಸಣ್ಣ ಕರುಳಿಗೆ ಸ್ಟೆಂಟ್ ಹಾಕಿ ಬಿಡುವಂತಹ ಒಂದು ಆಪ್ಷನ್ ಕೂಡ ಇದೆ.
ಇದೆ.
ಮತ್ತು ನೋವು ಕೆಲವೊಂದು ಪೇಷಂಟ್ಸಲ್ಲಿ ಅಡ್ವಾನ್ಸ್ ಸ್ಟೇಜಲ್ಲಿ ನೋವು ಕಂಡು ಬರ್ತದೆ. ನೋವಿಗೆ ನಾವು ಇನಿಷಿಯಲಿ ಮಾತ್ರೆಯ ಮುಖಾಂತರ ಟ್ರೈ ಮಾಡ್ತೇವೆ. ಅದರಲ್ಲಿ ರಿಸಾಲ್ವ್ ಆಗಲಿಲ್ಲ ಅಂತೇಳಿ CT scan ಮುಖಾಂತರ ಅಥವಾ ಇನ್ನು ಯಾವುದೇ ಇಮೇಜ್ ಎಂಡೋಸ್ಕೋಪಿಕ್ ಅಲ್ಟ್ರಾಸೌಂಡ್ ಮುಖಾಂತರ ಇರ್ಬೋದು. ಸೀಲಿಯಾಕ್ ಪ್ಲೆಕ್ಸಸ್ ಬ್ಲಾಕ್ ಅಂತ ಕೊಡ್ತಾರೆ. ಅಂದರೆ ಈ ನರ ಇನ್ಫಿಲ್ಟ್ರೇಟ್ ಆಗಿರೋ ಕಾರಣ ನೋವು ಬರ್ತಾ ಇರ್ತದೆ. ಆ ನರಕ್ಕೆ ನೋವಾಗದಂತೆ ಔಷಧಿ ಕೊಟ್ಟು ಅವರಿಗೆ ಒಂದು ಪೇಯ್ನ್ ರಿಲೀಫನ್ನು ಕೊಡುವಂಥದ್ದು.
ಇದೆಲ್ಲವೂ ಕೂಡ ಅಂದ್ರೆ ಅಡ್ವಾನ್ಸ್ ಸ್ಟೇಜ್ ಅಲ್ಲಿ ಬಂದಂತ ರೋಗಿಗಳಿಗೆ ಕೊಡುವಂತ ಟ್ರೀಟ್ಮೆಂಟ್.
ಹೌದು ಹೌದು ಹೌದು
ಈಗ ಈ ರೋಗನೇ ಬರದಿರೋ ರೀತಿಯ ತಡೆಗಟ್ಬೋದಾ ಅಥವಾ ಈ ಹೆರಿಡಿಟರಿ ಮುಖಾಂತರ ಬರುವಂತ ಕ್ಯಾನ್ಸರ್ಗೆ ತಡೆಗಟ್ಟಲಿಕ್ಕೆ ಏನಾದರೂ ಕ್ರಮ ಇದೆಯಾ?
ಹೌದು. ಇದು ನಾವು ತಿಳ್ಕೊಳ್ಬೇಕಾದ ಒಂದು ಮುಖ್ಯವಾದ ಅಂಶ ಆಗಿರ್ತದೆ. ಪ್ರಿವೆನ್ಷನ್ ಹೇಗೆ ಮಾಡೋದು? ನಾವು ಕಂಡುಕೊಂಡಿರ್ತೇವೆ ಕಾರಣ ಏನು, ಮುಖ್ಯವಾದ ಕಾರಣ ಒಂದು ಸ್ಮೋಕಿಂಗ್. ಸ್ಮೋಕಿಂಗ್ ಖಂಡಿತವಾಗಿ ಒಂದು ಅವಾಯ್ಡ್ ಮಾಡುವಂತಹ ವಿಷಯ ಆಗಿರ್ತದೆ. ಆಲ್ಕೋಹಾಲ್ ಅವಾಯ್ಡ್ ಮಾಡ್ಬೋದು.
ಒಬೆಸಿಟಿ, ಬೊಜ್ಜು, ಎಕ್ಸಸೈಸು, ಡಯಟು ಇನ್ನಿತರ ಏನು ರೆಸಾರ್ಟ್ಸನ್ನು ನಾವು ಕಂಡುಕೊಂಡು ಆದಷ್ಟು ಬೊಜ್ಜು ಬೆಳೆಯದಂತೆ ನೋಡ್ಕೊಳ್ಳೋದು, ಇದಷ್ಟು ಪ್ರಿವೆನ್ಷನ್ ಮಾಡಬಹುದಾಗಿದೆ. ಅದರ ಜೊತೆಗೆ ಶುಗರ್ ಲೆವೆಲ್ಸ್, ಈಗ ಡಯಾಬಿಟಿಕ್ ಪೇಷಂಟ್ ಸಡನ್ನಾಗಿ ಈಗ ಕಂಟ್ರೋಲಲ್ಲಿ ಇಲ್ಲ, ಶುಗರ್ಸ್ ಸಡನ್ ಏರುಪೇರು ಆಗಲಿಕ್ಕೆ ಸ್ಟಾರ್ಟ್ ಆಯಿತು ಅಂಥ ಸಮಯದಲ್ಲಿ ಅವರ ಸಮೀಪ ಇರ್ತಕ್ಕಂತಹ ಸರ್ಜಿಕಲ್ ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್ ಆಗಿರ್ಬೋದು, ಯಾರೇ ಸರ್ಜನ್ ಆಗಿರ್ಬೋದು, ಅವರನ್ನು ಕನ್ಸಲ್ಟ್ ಮಾಡಿದರೆ ಅಟ್ಲೀಸ್ಟ್ ನಾವು ಸ್ಕ್ರೀನಿಂಗ್ ಟೆಸ್ಟ್ಗಳ ಮುಖಾಂತರ ಪ್ಯಾಂಕ್ರೆಟಿಕ್ ಕ್ಯಾನ್ಸರ್ ಇದ್ದರೆ ಅರ್ಲಿ ಸ್ಟೇಜಸಲ್ಲಿ ನಾವು ಕಂಡುಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಇನ್ನೊಂದು ನ್ಯೂ ಆನ್ಸೆಟ್ ಡಯಾಬಿಟಿಸ್ ಬರುವಂಥದ್ದು. ಯಾರಿಗೆ ಹೊಸದಾಗಿ ಈಗ ಫ್ಯಾಮಿಲಿನಲ್ಲಿ ಯಾರಿಗೂ ಇಲ್ಲ ಶುಗರ್, ಬಟ್ ಅವರಿಗೆ ಬಂದಿದೆ ಈಗ, ಸೊ ಒಂದು ಸರಿ ಒಂದು ಸರ್ಜನನ್ನು ಅಥವಾ ಸರ್ಜಿಕಲ್ ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್ ಕನ್ಸಲ್ಟ್ ಆಗಿ ಕೆಲವೊಂದು ರಕ್ತ ಪರೀಕ್ಷೆ, ಸ್ಕ್ಯಾನಿಂಗು, ಸಿಂಪಲ್ ಆದ ಸ್ಕ್ಯಾನಿಂಗ್ಗಳ ಮುಖಾಂತರ ಈ ಪ್ಯಾಂಕ್ರೆಟಿಕ್ ಕ್ಯಾನ್ಸರ್ ಇದೆಯಾ ಇಲ್ವಾ ಅಂತ ಒಂದು ರೂಲ್ ಔಟ್ ಮಾಡಿಕೊಳ್ಳುವಂಥದ್ದು. ಸಪೋಸ್ ಇದ್ದರೆ ಇನಿಷಿಯಲ್ ಸ್ಟೇಜಸಲ್ಲಿ ಡಿಟೆಕ್ಟ್ ಆದರೆ ಖಂಡಿತವಾಗಿ ಅವರು ಟ್ರೀಟ್ಮೆಂಟಿಗೆ ಒಳಪಟ್ಟು ಅದರಲ್ಲಿ ಒಳ್ಳೆಯ ರಿಸಲ್ಟನ್ನು ಕಾಣ್ಬೋದಾಗಿದೆ.
ಓಕೆ, ಇದೆಲ್ಲ ಕೂಡ ತಡೆಗಟ್ಟುವ ಕ್ರಮಗಳು ಅಂತ.
ಹೌದು.
ಡಾಕ್ಟರ್, ಈಗ ಕೊನೆಯದಾಗಿ ವೀಕ್ಷಕರಿಗೆ ಏನಾದರೂ ಕಿವಿ ಮಾತು ಹೇಳ್ಬೇಕು ಅಂದ್ರೆ ಏನು ಹೇಳ್ತೀರಿ?
ಈಗ ಈ ಪ್ರಿವೆಂಟ್ ಮಾಡುವಂತಹ ಕ್ಯಾನ್ಸರ್ ಏನಿದೆ, ಆದಷ್ಟು ಯುವಜನತೆ ಇದಕ್ಕೆ ಗಮನ ಕೊಡಬೇಕು. ಸ್ಮೋಕಿಂಗ್ ಅದನ್ನು ಆದಷ್ಟು ಮಾಡಬಾರ್ದು, ಆಲ್ಕೋಹಾಲ್ ಇದು ಕುಡಿತದ ಚಟಕ್ಕೆ ಒಳಗಾಗಬಾರ್ದು. ಮತ್ತು ಈ ನ್ಯೂ ಆನ್ಸೆಟ್ ಡಯಾಬಿಟಿಸ್ ಅಥವಾ ಡಯಾಬಿಟಿಸ್ ಕಂಟ್ರೋಲ್ ಇಲ್ಲದಂಥವರು ಒಂದು ಸರಿ ತಮ್ಮ ತಜ್ಞ ವೈದ್ಯರಿಂದ ಒಂದು ಸಲಹೆಯನ್ನು ಪಡ್ಕೋಬೇಕು. ಅದರ ಜೊತೆಗೆ ಈ ಆನುವಂಶಿಕವಾಗಿ ಏನು ಬರ್ತದೆ, ಹೆರಿಡಿಟ್ರಿ ಕ್ಯಾನ್ಸರ್ ಅಂತ ಏನಿರುತ್ತೆ, ಮನೆಯಲ್ಲಿ ಯಾರಿಗೂ ತಂದೆ ಇರ್ಬೋದು, ಅಜ್ಜ ಇರ್ಬೋದು, ಒಂದು 2 ಜನ್ರೇಷನ್ನಿಂದ ಹೆಚ್ಚು ಜನರು ಕ್ಯಾನ್ಸರ್ ಬಂದ ಸಮಯದಲ್ಲಿ ತಜ್ಞ ವೈದ್ಯರಿಂದ ಸಲಹೆ ತೆಗೆದುಕೊಂಡು ಒಂದು ಜೆನೆಟಿಕ್ ಕೌನ್ಸೆಲಿಂಗ್ ಮತ್ತು ಅವರಿಗೆ ಎಷ್ಟು ಬರುವ ಸಾಧ್ಯತೆ ಇದೆ ಅಂತ ತಿಳ್ಕೊಳ್ಳುವಂತಹ ವ್ಯವಸ್ಥೆ ಇರ್ತದೆ. ಅದನ್ನು ಮಾಡಿಸಿಕೊಂಡ್ರೆ ನೆಕ್ಸ್ಟು ನಾವು ಅದಕ್ಕೆ ಅವರಿಗೆ ಎಷ್ಟು ಸಮಯಕ್ಕೊಂದ್ಸರಿ ಈ ಸ್ಕ್ರೀನಿಂಗ್ ಮಾಡಬೇಕು, ಫಾಲೋ ಅಪ್ ಮಾಡಬೇಕು ಅಂತ ಅಡ್ವೈಸನ್ನು ಕೊಡ್ತೇವೆ. ಅಂಥವರಲ್ಲಿ ಸಂಪೂರ್ಣವಾಗಿ ನಾವು ರೋಗವನ್ನು ತಡೆಗಟ್ಟಲಿಕ್ಕೆ ಸಾಧ್ಯ ಆಗದಿದ್ದರೆ ಕೂಡ ನಾವು ಅರ್ಲಿ ಸ್ಟೇಜಲ್ಲಿ ಆ ಕ್ಯಾನ್ಸರನ್ನು ಡಿಟೆಕ್ಟ್ ಮಾಡಿದರೆ ಖಂಡಿತವಾಗಿ ಅದಕ್ಕೆ ಉತ್ತಮವಾದ ಟ್ರೀಟ್ಮೆಂಟನ್ನು ನಾವು ಕೊಡ್ಬೋದು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಓಕೆ ಡಾಕ್ಟರ್, ಇಷ್ಟೊತ್ತು ನಮ್ಮ ಜೊತೆ ಕೂತ್ಕೊಂಡು ವೀಕ್ಷಕರಿಗೆ ಅಂದರೆ ಮೇದೋಜೀರಕ ಗ್ರಂಥಿ ಅಂದ್ರೆ ಏನು, ಅದರ ಕ್ಯಾನ್ಸರ್ ಯಾವ ರೀತಿಯಾಗಿ ಬರುತ್ತೆ, ಲಕ್ಷಣಗಳಿರ್ಬೋದು, ಕಾರಣಗಳೆಲ್ಲವನ್ನು ಸಂಪೂರ್ಣವಾಗಿ ಮಾಹಿತಿ ನೀಡೋದಕ್ಕೆ ಧನ್ಯವಾದಗಳು. ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು arogya kirana ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ಮೇದೋಜೀರಕ ಗ್ರಂಥಿಯ ಕ್ಯಾನ್ಸರ್ನ ಬಗ್ಗೆ ಮಾಹಿತಿನ ತಿಳ್ಕೊಂಡ್ವಿ. ಮುಂದಿನ arogya kirana ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ವೈದ್ಯರೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಿರಂತರ ಸುದ್ದಿ ಮತ್ತು ಮನರಂಜನೆಗಾಗಿ ನೋಡ್ತಾ ಇರಿ V4 news.